ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನ ವಿಶೇಷವಾಗಿ ಇಂದಿನಿಂದ ಒಂದು ಹೊಸ ಚಿಂತನೆಯ ಕುರಿತಾಗಿ ಹೊಸ ತಲೆಬರಹದ ಅಡಿಯಲ್ಲಿ ಇವತ್ತು ಇನ್ನು ಮುಂದುವರಿದ ಒಂದು ತಿಂಗಳುಗಳ ಕಾಲ ನಾವೆಲ್ಲರೂ ಕೂಡ ಈ ಒಂದು ತಲೆಬರಹದ ಕೆಳಗಡೆ ಚಿಂತನೆ ಮಾಡೋರಿದ್ದೀವಿ. ಇದು ವಿಶೇಷವಾಗಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸೇರಿದಂತೆ ಸಹಸ್ರ ಸಹಸ್ರ ಶರಣರ ಪ್ರಾಣದ ಮಾತಾಗಿದೆ. ಸಹಸ್ರ ಸಹಸ್ರ ಶರಣರ ಇಚ್ಛೆಯ ಮಾತಾಗಿದೆ. ಎಲ್ಲ ಶರಣರ ಗುರಿಯ ಮಾತಾಗಿದೆ. ಎಲ್ಲ ಶರಣರ ಸದುದ್ದೇಶದ ಚಿಂತನೆಯಾಗಿದೆ. ಯಾಕಂದರೆ ಈ ಒಂದು ಚಿಂತನೆ ಶರಣರಿಗೆ ಬಹಳ ಇಷ್ಟ. ಈ ಒಂದು ಮಾತುಗಳೇ ಶರಣರು ಸರ್ವರನ್ನು ಪರಿವರ್ತನೆ ಮಾಡಲಿಕ್ಕೆ ಕಾರಣವಾಗಿರುವಂಥದ್ದು. ಅಣ್ಣ ಬಸವಣ್ಣನವರ ಸಹಿತವಾಗಿ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುಗಳು, ಅನೇಕ ಶರಣರು ಕೂಡ ಈ ಒಂದು ವಿಷಯದಲ್ಲಿ ಪರಿಣಿತಿಯನ್ನು ಹೊಂದದ ಹೊರತು ಯಾರನ್ನೂ ಕೂಡ ಶರಣರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಅವರು ತಿಳಿಸಿದ್ದಾರೆ. ಅಂತಹ ವಿಶೇಷವಾದ ಚಿಂತನೆಯ ವಿಷಯವೇ ಆಗಿದೆ ಶಿವನರಿತ ಶರಣರು. ಶಿವನರಿತ ಶರಣರು, ಅರಿತರೆ ಶರಣ, ಮರೆತರೆ ಮಾನವ ಅಂತ ಕರೆದ್ರು. ಆದರೆ ಆ ಅರಿವು ಯಾರ ಕುರಿತಾಗಿರಬೇಕು? ಯಾವುದರ ಅರಿವು ನಮಗಾದಾಗ ನಾವು ಶರಣರಾಗ್ತೇವೆ ಮತ್ತು ಶರಣ ಜೀವನದಲ್ಲಿ ಮುಂದುವರೆದು ಸತ್ಯ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ತೇವೆ ಅನ್ನುವಂಥದ್ದು ಇದೇ ಒಂದು ವಿಷಯದ ಮೇಲೆ ಆಧಾರಿತವಾಗಿದೆ. ಶರಣರು ಯಾವತ್ತೂ ಕೂಡ ಶಿವನಿಂದ ಅಗಲಿದವರಲ್ಲ, ಶಿವನನ್ನು ಮರೆತವರಲ್ಲ, ಶಿವನ ಬಿಟ್ಟು ಒಂದ ಅರಗಳಿಗೆ ಇರುವವರು ಕೂಡ ಅಲ್ಲ. ಹಾಗಾಗಿ ಶರಣನಿರುವಲ್ಲಿ ಶಿವಸ್ಮೃತಿ ಇದ್ದೇ ಇರುತ್ತೆ.
ಎಲ್ಲಿ ಶಿವನ ಮಹಿಮೆ ಇದೆಯೋ ಅಲ್ಲಿ ಶರಣರು ಇದ್ದೇ ಇರ್ತಾರೆ. ಹಾಗಾಗಿ ಶಿವನರಿತ ಶರಣರು ಎನ್ನುವ ಈ ಒಂದು ಚಿಂತನೆಯಲ್ಲಿ ಅನೇಕರು ಶರಣರು ಕೊಟ್ಟಿರ್ತಕ್ಕಂತಹ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ಮತ್ತು ಶಿವನ ಯಥಾರ್ಥ ಸ್ವರೂಪದ ಸತ್ಯ ಜ್ಞಾನವನ್ನು ಆಧಾರವಾಗಿಟ್ಟುಕೊಂಡು ಆತ್ಮ, ಪರಮಾತ್ಮ ಮತ್ತು ಸೃಷ್ಟಿಯ ಯಥಾರ್ಥ ರಹಸ್ಯಗಳನ್ನು ಇಡೀ ಈ ಒಂದು ತಿಂಗಳ ಚಿಂತನೆಯ ಮಾತುಕತೆಯಲ್ಲಿ ನಾವೆಲ್ಲರೂ ಕೂಡ ಆ ವಿಚಾರಗಳನ್ನು ಚಿಂತನೆ ಮಾಡೋರಿದ್ದೇವೆ. ಹಾಗಾಗಿ ತಾವುಗಳೆಲ್ಲರೂ ಸಹ ಈ ಒಂದು ತಿಂಗಳುಗಳ ಕಾಲ ಸಾಂಪ್ರದಾಯಿಕವಾಗಿ ಶ್ರಾವಣ ಮಾಸ ವರ್ಷಕ್ಕೊಂದು ಸಲ ಬರೆದ್ರೂ ಕೂಡ, ಆದರೆ ಶರಣನಿಗೆ ನಿತ್ಯ ಉತ್ಸವ, ಶರಣನಿಗೆ ನಿತ್ಯ ಶಿವರಾತ್ರಿ, ಶರಣನಿಗೆ ನಿತ್ಯ ಶ್ರಾವಣ ಮಾಸ. ಅಂದರೆ ಯಾರು ಆ ಶಿವನ ಕುರಿತಾಗಿ ಶ್ರವಣವನ್ನು ಮಾಡುವರೋ ಅವರೇ ನಿಜವಾದ ಶರಣರು. ಎಲ್ಲಿ ಶರಣರು ಶಿವನ ಕುರಿತಾದಂತಹ ಮಹಾವಾಕ್ಯಗಳನ್ನು ಹೇಳುವರು, ಕೇಳುವರೋ ಅದೇ ನಿತ್ಯ ಶ್ರಾವಣ ಮಾಸ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಶಿವನರಿತ ಶರಣರು ಎನ್ನುವ ವಿಷಯದಲ್ಲಿ ಆ ಶಿವನ ಕುರಿತಾಗಿ, ಶರಣರ ಕುರಿತಾಗಿ ಮತ್ತು ಶರಣ ಶಿವನ ಸಂಬಂಧದ ಕುರಿತಾಗಿ, ಅವರ ಪ್ರೀತಿ ವಾತ್ಸಲ್ಯದ ಕುರಿತಾಗಿ, ಅವರ ಕೃತಜ್ಞತೆಯ ಕುರಿತಾಗಿ ನಾವೆಲ್ಲರೂ ಕೂಡ ಚಿಂತನೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ವಚನದ ಮುಖಾಂತರ ಈ ಚಿಂತನೆಯನ್ನು ನಾವು ಆರಂಭ ಮಾಡೋಣ. ಹಾಗಾಗಿ ಅನೇಕ ಶರಣರು ಕೂಡ ಶಿವನ ಕುರಿತಾಗಿ ಬೇಕಾದಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅದರಲ್ಲೂ ಒಂದು ವಿಶೇಷ ವಚನ ಅಂತೂ ಈ ರೀತಿ ಇದೆ: ಶಿವನೇ ಅಧಿಕನು, ಶಿವಭಕ್ತನೇ ಕುಲಜನು, ಶಿವಪ್ರಸಾದದಿಂದ ಅಧಿಕವಾದುದು ಇನ್ಯಾವುದು ಇಲ್ಲವೆಂಬುದು ಶ್ರುತಿ. ಇದನರಿತು ಸದ್ಗುರು ಶಂಭು ಸೋಮೇಶ್ವರನ ಭಜಿಸಿ ಪ್ರಸಾದ ಸೇವನೆಯ ಮಾಡದಿರಲು ಅಘೋರ ನರಕ ತಪ್ಪದು, ಅಘೋರ ನರಕ ತಪ್ಪದು ಅಂತ ಹೇಳ್ತಾರೆ. ಅಂದರೆ ಶಿವನಿಗಿಂತ ಅಧಿಕರು ಮತ್ಯಾರೂ ಇಲ್ಲ, ಶಿವಭಕ್ತನೇ ನಿಜವಾದ ಕುಲಜನು. ಶಂಭು ಸೋಮನಾಥೇಶ್ವರನಾದ ಶಿವನನ್ನು ಭಜಿಸದೆ, ಆತನ ಪ್ರಸಾದವನ್ನು ಸ್ವೀಕಾರ ಮಾಡದೆ, ಆತನ ಸ್ಮೃತಿಯನ್ನು ಬಿಟ್ಟರೆ ಖಂಡಿತವಾಗಿ ನರಕ ತಪ್ಪದು ಅನ್ನುವಂಥ ಎಚ್ಚರಿಕೆಯನ್ನು ಈ ಒಂದು ವಚನದಲ್ಲಿ ಹೇಳ್ತಾರೆ. ಅಂದರೆ ಸ್ವತಃ ಶರಣರೇ ಹೇಳುವ ಹಾಗೆ ಈ ಸೃಷ್ಟಿಗೆ ಒಬ್ಬ ಒಡೆಯನಿದ್ದಾನೆ, ಈ ಸೃಷ್ಟಿ ಒಬ್ಬ ಸೃಷ್ಟಿಕರ್ತನಿಂದ ನಿರ್ಮಿತವಾಗಿರುವಂಥದ್ದು, ಜಗದೊಡೆಯ ಒಬ್ಬಾತನಿರಲೇಬೇಕು. ಅದಕ್ಕೆ BASAVANNA ಹೇಳಿದ್ದು ದೇವನೊಬ್ಬ ನಾಮ ಹಲವು. ಎಲ್ಲಿಯೂ ಕೂಡ ಆ ಸೃಷ್ಟಿಕರ್ತನನ್ನ, ಆ ಶಿವನನ್ನ ಯಾವತ್ತೂ ಕೂಡ ಶರಣರು ಮರೆತವರಲ್ಲ. ಆ ಶಿವನನ್ನ ಬಿಟ್ಟು ಬೇರೆ ಏನೂ ಕೂಡ ಅವರು ಯೋಚಿಸಲೇ ಇಲ್ಲ. ಶರಣರ ಪ್ರಾಣ ಜೀವಾಳವೇ ಶಿವನ ನೆನಪಾಗಿತ್ತು. ಶಿವನ ಪ್ರೀತಿಯಲ್ಲಿ ಮುಳುಗೋದೇ ಅವರ ಮೊದಲ ಕಾಯಕವಾಗಿತ್ತು. ಹಾಗಾಗಿ ಶಿವನೇ ಅಧಿಕನೆಂದು ಯಾರು ತಿಳಿಯುವರೋ ಆತನೇ ಶರಣನಾಗಲು ಮೊದಲ ಯೋಗ್ಯತೆಯನ್ನು ಪಡೆದುಕೊಳ್ತಾನೆ. ಅಂದರೆ ಶಿವನ ಒಪ್ಪದವರು ಶರಣರನ್ನು ಒಪ್ಪಲು ಹೇಗೆ ಸಾಧ್ಯ? ಶಿವನಿಲ್ಲದೆ ಶರಣರು ಇರಲು ಹೇಗೆ ಸಾಧ್ಯ? ಹಾಗಾಗಿ ಆ ನಿರಾಕಾರ ಸಚ್ಚಿದಾನಂದ ಸ್ವರೂಪ, ಅಕಾಯ ಅಭೋಕ್ತ ಅಯೋನಿಜ ಆ ಪರಂಜ್ಯೋತಿ ಶಿವಪರಮಾತ್ಮನನ್ನ ಇಷ್ಟಲಿಂಗದ ರೂಪದಲ್ಲಿ ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಅಂತರಾತ್ಮದಂತೆ ಆ ಪರಮಾತ್ಮನನ್ನು ಜೊತೆಯಲ್ಲಿ ಇಟ್ಟುಕೊಂಡಿರುವ ಪುಣ್ಯಾತ್ಮರೇ ನಮ್ಮ ಕಲ್ಯಾಣದ ಶರಣರು. ಇಡೀ ಜಗತ್ತಿನಲ್ಲಿ ಬೇಕಾದಷ್ಟು ಧರ್ಮಾತ್ಮರು ಬಂದಿರಬಹುದು, ಬೇಕಾದಷ್ಟು ಮಹಾತ್ಮರು ಇದ್ದಿರಬಹುದು, ಪವಾಡ ಪುರುಷರು ಆಗಿ ಹೋಗಿರಬಹುದು. ಆದರೆ 12ನೇ ಶತಮಾನದ ಅಣ್ಣ BASAVANNA, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುಗಳಂತಹ ಶರಣರು ಮಾಡಿದ ಕ್ರಾಂತಿ ಇದೆಯಲ್ಲ, ಆ ಒಂದು ಭಕ್ತಿಯ ಕ್ರಾಂತಿ ಜಗತ್ತಿನ ಯಾವ ಧರ್ಮಗಳು ಕೂಡ ಅಷ್ಟು ಸ್ಪಷ್ಟವಾಗಿ ಶಿವನ ಬಗ್ಗೆ ಕಲ್ಪನೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗಲೇ ಇಲ್ಲ. ಇತಿಹಾಸವನ್ನು ನೋಡಿದರೂ ಕೂಡ ಬಲೆ ಎಲ್ಲರ ಹೋಲಿಕೆಗಳು ಮಹಿಮೆಗಳು ಒಂದೇ ರೂಪದಲ್ಲಿ ಕಾಣಿಸಿದರೂ ಸಹ ಕುರಾನಿನಲ್ಲಿ ಹೇಳೋದು ಅದೇ, ಬೈಬಲಲ್ಲಿ ಹೇಳೋದು ಅದೇ, ಗುರುನಾನಕರು ಹೇಳಿದ್ದು ಅದೇ, ಶಂಕರಾಚಾರ್ಯರು ಹೇಳಿದ್ದು ಅದೇ, ಗೌತಮ್ ಬುದ್ಧ ಹೇಳಿದ್ದು ಅದೇ ಆಗಿರಬಹುದು. ಆದರೆ ಸೃಷ್ಟಿಯು ಒಂದೇ, ಸೃಷ್ಟಿಗೊಬ್ಬನೇ ತಂದೆ ಶಿವ ಎನ್ನುವ ಸತ್ಯವನ್ನು ಢಣಾಡಂಗುರವಾಗಿ ಯಥಾರ್ಥ ಸತ್ಯ ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ಪ್ರತಿಯೊಬ್ಬರಿಗೂ ಪೂಜಿಸಲು ಜನ್ಮಸಿದ್ಧ ಅಧಿಕಾರ ಇದೆ ಅಂತ ಧೈರ್ಯದಿಂದ ಹೇಳಿ ಪ್ರತಿಯೊಬ್ಬರಿಗೂ ಲಿಂಗ ಕಟ್ಟುವ ತಾಕತ್ತು ಶರಣರಿಗೆ ಬಿಟ್ಟು ಇನ್ಯಾರಿಗೂ ಇರಲಿಲ್ಲ. ಹಾಗಾಗಿ ಅಣ್ಣ BASAVANNAನನ್ನ ಜಗಜ್ಯೋತಿ ಅಂತ ಕರೆದಿರೋದು. ಯಾವುದು ಕೂಡ ಮಹಿಮೆ ಯಾರೊಬ್ಬರಿಗೂ ಸುಮ್ಮನೆ ಬಂದಿದ್ದಲ್ಲ ಅದು.
ಕಾಸಿಗೆ ತಕ್ಕ ಕಜ್ಜಾಯ ಎನ್ನುವಂತೆ ಕರ್ಮಕ್ಕೆ ತಕ್ಕಂತೆ ಮಹಿಮೆ. ನಾವು ಏನೂ ಮಾಡದ ಹೊರತು ಏನನ್ನೂ ಕೂಡ ಇಲ್ಲಿ ಬಯಸಲಿಕ್ಕೆ ಹೇಗೆ ಸಾಧ್ಯ? ಬಲೆ ಶರಣರು ಯಾವುದೇ ಮಹಿಮೆಗೋಸ್ಕರ ಮಾಡಿರುವುದಲ್ಲ, ಅಥವಾ ಯಾವುದೇ ಸ್ವಾರ್ಥ ಇಚ್ಛೆಗಳನ್ನು ಇಟ್ಟುಕೊಂಡು ಮಾಡಿದವರಲ್ಲ. ಆದರೆ ಆ ಒಬ್ಬ ಪರಮಾತ್ಮನನ್ನ ಸೃಷ್ಟಿಯಲ್ಲಿ ಪ್ರತ್ಯಕ್ಷ ಮಾಡಬೇಕು ಅನ್ನುವ ಸದುದ್ದೇಶದಿಂದ ಆ ಪರಮಾತ್ಮನ ತಂದೆಯ ಜೊತೆ ಸಂಬಂಧ ಜೋಡಿಸಿದಾಗ ಮಾತ್ರ ಸರ್ವಾತ್ಮರನ್ನು ಒಂದುಗೂಡಿಸಿ ವಿಶ್ವದಲ್ಲಿ ಶಾಂತಿಯನ್ನು ತರಲಿಕ್ಕೆ ಸಾಧ್ಯ, ವಿಶ್ವದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಎನ್ನುವ ದೂರದೃಷ್ಟಿಯಲ್ಲಿ ಇವರು ಶ್ರೀಮಂತರು, ಇವರು ಬಡವರು ಅಂತ ನೋಡಲಿಲ್ಲ, ಇವರು ವಿದ್ಯಾವಂತರು, ಇವರು ಅವಿದ್ಯಾವಂತರು ಅಂತ ನೋಡಲಿಲ್ಲ, ಇವರು ಸ್ತ್ರೀಯರು, ಇವರು ಪುರುಷರು ಅಂತ ನೋಡಲಿಲ್ಲ, ಇವರು ಚಿಕ್ಕವರು, ಇವರು ದೊಡ್ಡವರು ಅಂತ ನೋಡಲಿಲ್ಲ. ಯಾರು ಬೇಕಾದರೂ, ಎಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ, ಎಷ್ಟೊತ್ತು ಬೇಕಾದರೂ ಆ ನಿರಾಕಾರ ಶಿವನನ್ನು ಆರಾಧಿಸಲಿಕ್ಕೆ ಜನ್ಮ ಸಿದ್ಧ ಅಧಿಕಾರ ಇದೆ ಎನ್ನುವ ಸತ್ಯವನ್ನು ಮೊಟ್ಟ ಮೊದಲ ಬಾರಿಗೆ ಇಡೀ ವಿಶ್ವದಲ್ಲಿ ಸಾರಿದ ಪುಣ್ಯಾತ್ಮ ಅಣ್ಣ BASAVANNA. ಯಾರೆಲ್ಲ ಮಂದಿರಗಳನ್ನು ಕಟ್ಟಿಕೊಂಡು ಅದರಲ್ಲಿ ಪರಮಾತ್ಮನನ್ನು ಬಂಧಿಸಿ ತಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ, ತಮ್ಮ ಬುದ್ಧಿಯಲ್ಲಿರುವ ಕಸವನ್ನು ಬಿತ್ತುವುದಕ್ಕಾಗಿ, ತಮಗೆ ಬೇಕಾದಂತೆ ವರ್ಣಭೇದ ಜಾತಿ ಭೇದಗಳನ್ನು ಮಾಡಿಕೊಂಡು ಅವರ್ಣೀಯರು ಅಂತ ಕರೆದು ಅವರನ್ನು ಭಗವಂತನಿಂದ ದೂರ ಇಟ್ಟಿರುವ ಮಹಾಪಾಪವನ್ನು ಏನು ಮಾಡಿದ್ರು ಅಂಥವರು ಕಣ್ಣಿಗೆ ಬಿದ್ದರು ಬಸವಣ್ಣನವರಿಗೆ. ಬಸವಣ್ಣ ಹುಟ್ಟಿದ್ದು ಉಚ್ಚ ಕುಲದಲ್ಲೇ, ಲೌಕಿಕ ದೃಷ್ಟಿಯಲ್ಲಿ ತೆಗೆದುಕೊಂಡ್ರೆ ಅವರಿಗೆ ಯಾವ ತೊಂದರೆಗಳಿರಲಿಲ್ಲ, ಅವರಿಗೆ ಜೀವನ ಸಾಗಿಸ್ಲಿಕ್ಕೆ ತೊಂದರೆ ಇರಲಿಲ್ಲ, ಸಮಾಜದಲ್ಲಿ ಗೌರವಕ್ಕೆ ತೊಂದರೆ ಇರಲಿಲ್ಲ, ಒಳ್ಳೆ ಹುದ್ದೆ ಇತ್ತು, ಒಳ್ಳೆ ಪತ್ನಿ, ಮಕ್ಕಳು, ಸಂತಾನ, ಸಂಸಾರ, ತುಂಬ ಸಂಸಾರದಲ್ಲಿ ಬಹಳ ಆರಾಮವಾಗಿ ತನ್ನ ಹುದ್ದೆಯನ್ನು ಎಂಜಾಯ್ ಮಾಡಿಕೊಂಡು ಒಂದು ಜೀವನ ಸಾಗಿಸಿ ಬಿಡುವಷ್ಟರ ಮಟ್ಟಿಗೆ ಸಂಪದ್ಭರಿತ ಆಗಿದ್ದ ಬಸವಣ್ಣ ಜನ್ಮದತ್ತವಾಗಿ. ಆದರೆ ನಾನು ಮಾತ್ರ ಸುಖವಾಗಿದ್ದು ನನ್ನ ಜೊತೆಯಲ್ಲೇ ಉಂಡು ನನ್ನ ಜೊತೆಯಲ್ಲೇ ಆಡಿ ಪಾಡಿ ಬೆಳೆದಿರುವಂಥವರು ಇವತ್ತು ಅವರೆಲ್ಲ ಒಂದೊಂದು ಪರಿಸ್ಥಿತಿಯಲ್ಲಿ ಈ ಸಮಾಜದ ತುಳಿತಕ್ಕೆ ಒಳಗಾಗಿ ಯಾವುದರಿಂದ ಬೇಕಾದರೂ ನಷ್ಟ ಆಗಲಿ ಅದು ನಷ್ಟ ಅಂತ ಬಸವಣ್ಣನವರಿಗೆ ಅನಿಸ್ಲಿಲ್ಲ. ಬಲೆ ಇವ್ರ ಹತ್ರ ದುಡ್ಡು ಜಾಸ್ತಿ ಇರ್ಬೋದು, ಇವ್ರ ಹತ್ರ ದುಡ್ಡು ಕಡಿಮೆ ಇರ್ಬೋದು, ಇವ್ರ ಹತ್ರ ಅಧಿಕಾರ ಇರ್ಬೋದು, ಇವ್ರ ಹತ್ರ ಅಧಿಕಾರ ಇಲ್ಲದೆ ಇರ್ಬೋದು, ಇವರು ಸ್ವಲ್ಪ ಮೇಲೆ ಕೂತಿರ್ಬೋದು, ಇವರು ಸ್ವಲ್ಪ ಕೆಳಗೆ ಕೂತಿರ್ಬೋದು. ಇದು ಕಾಣಿಸ್ಲಿಲ್ಲ ಬಸವಣ್ಣನಿಗೆ. ಇದೇನು ದೊಡ್ಡ ವಿಷಯ ಅಲ್ಲ, ಇವತ್ತು ಕೆಳಗಿರೋರು ಮೇಲೆ, ಮೇಲಿರೋರು ಕೆಳಗೆ, ಇದು ಸಮಾಜ ಸಮಯಕ್ಕನುಸಾರವಾಗಿ ಆಗತ್ತೆ, ಇದು ನಿಯಮ ಗೊತ್ತಿತ್ತು ಬಸವಣ್ಣನಿಗೆ. ಆದರೆ ಬಸವಣ್ಣ ನೋಡಿದ್ದು ಇದು ಯಾವುದರಿಂದ ಇವರು ವಂಚಿತರಾಗಿದ್ದಾರೆ ಅಂತ ತಿಳ್ಕೊಂಡು ಬಡದಾಡಲಿಲ್ಲ ಬಸವಣ್ಣ. ಆದರೆ ಬಹಳಷ್ಟು ಜನಗಳು ಇವತ್ತು ಬಸವಣ್ಣ ಸಮಾಜ ಸುಧಾರಕ, ಬಸವಣ್ಣ ಸಮಾನ ಸತ್ವವನ್ನು ಸಾರಿಬಿಟ್ರು ಅಂತೇಳಿ ಅವರ ಮಾತುಗಳನ್ನು ಬಂಡವಾಳವನ್ನಾಗಿಸಿಕೊಂಡು ಇವರು ತಮ್ಮಲ್ಲಿರ್ತಕ್ಕಂಥ ಮನಮತವನ್ನು, ತಮ್ಮ ಸ್ವಾರ್ಥವನ್ನು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಇವತ್ತು ಬಸವಣ್ಣನವರ ಶರಣರ ಹೆಸರುಗಳನ್ನು ತರೋದನ್ನು ನೋಡಿದ್ರೆ ಇದು ಎಂಥ ದುಸ್ಥಿತಿ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಅನಿಸ್ಬಿಡುತ್ತೆ. BASAVANNA ಇದರಲ್ಲಿ ಸಮಾನತೆ ನೋಡಕ್ಕೆ ಹೋಗ್ಲಿಲ್ಲ, ಇದು ಕೆಲಸಕ್ಕೆ ಬರದೇ ಇರೋದ್ರ ಸಲುವಾಗಿ ಯಾಕೆ ಬಡದಾಡಕ್ಕೆ ಹೋಗ್ತಾನೆ BASAVANNA? ಆತನಿಗೆ ಮಂತ್ರಿ ಅಂತ ಮಂತ್ರಿ ಪದವಿ ಇದ್ರೆ ಎಡಗಾಲಿ ಲಿಂಗ ಸರಿಸಿ ಬಂದ BASAVANNA, ಆತ ಯಾಕೆ ಆ ಸಂಪತ್ತಿಗೋಸ್ಕರ ಇವರಿಗೆ ಬಡದಾಡಕ್ಕೆ ಹೋಗ್ತಾನೆ? ತನ್ನ ಮಂತ್ರಿ ಅಂತ ಮಂತ್ರಿ ಚೇರನ್ನೇ ಕಿರೀಟವನ್ನೇ ಕೆಳಗಿಟ್ಟು ಬಂದಿರುವ BASAVANNA ಇವ್ರಿಗೆ ಯಾಕೆ ಕಿರೀಟದ ಹುಚ್ಚಿಡಿಸ್ಲಿಕ್ಕೆ ಹೋಗ್ತಾರೆ ಅವರು? ಸಮಾನತೆ ಈ ಚೇರುಗಳಲ್ಲಷ್ಟೇ ಅಲ್ಲ, ಸಮಾನತೆ ಈ ಮಾತುಗಳಲ್ಲಿ, ಸ್ಥೂಲ ಸಂಪತ್ತುಗಳಲ್ಲಿ ಅಥವಾ ಮನೆಗಳಲ್ಲಿ ಅಲ್ಲ ಆತನಿಗೆ ಬೇಕಾಗಿದ್ದದ್ದು. ಹೃದಯದಲ್ಲಿ ಸಮಾನತೆ ಬೇಕು, ಮನಸ್ಸಿನಲ್ಲಿ ಸಮಾನತೆ ಬೇಕು. ಸ್ವಯಂ ಪರಮಾತ್ಮನನ್ನು ಆರಾಧಿಸಲಿಕ್ಕೆ ಇವರು ಅಡ್ಡಿ ಮಾಡ್ತಿದಾರಲ್ಲ ಅನ್ನುವ ಒಂದು ಕೊರಗಿಗಾಗಿ ಕ್ರಾಂತಿ ಮಾಡಬೇಕಾಯ್ತೆ ಹೊರತಾಗಿ ಮೂಲವಾಗಿ ಆ ಒಂದು ವಿಷಯ ಅವರನ್ನು ಒಳಗಡೆಯಿಂದ ಕೆಣಕಿದ್ದು ಮತ್ತು ಒಳಗಡೆ ಇರುವ ಕ್ರಾಂತಿಯನ್ನು ಹೊರಗೆ ಎಬ್ಬಿಸಿದ್ದು ಯಾವುದು ಅಂದರೆ, ಆ ಪರಮಾತ್ಮ ಶಿವನಿಂದ ಇವರನ್ನು ವಂಚಿತರನ್ನಾಗಿ ಮಾಡ್ತಿದಾರಲ್ಲ, ಶಿವನನ್ನು ಇವ್ರ ಮನಸ್ಸಿಗೆ ಬಂದಂಗ ಗರ್ಭಗುಡಿಯಲ್ಲಿ ಬಂಧಿಸಿಟ್ಟು ಇವರನ್ನ ಗುಡಿಯಿಂದ ಹೊರಗಡೆ ಇಡ್ತಿದ್ದಾರಲ್ಲ, ಇವ್ರಿಗೇನು ಅಧಿಕಾರ ಇದೆ? ಜನ್ಮ ಕೊಟ್ಟಿದ್ದು ಪರಮಾತ್ಮ, ಸೃಷ್ಟಿ ತಯಾರು ಮಾಡಿದ್ದು ಪರಮಾತ್ಮ, ಪಂಚತತ್ವಗಳಿಟ್ಟಿದ್ದು ಪರಮಾತ್ಮ, ಇಲ್ಲಿ ಉಸಿರಾಡ್ತಾ ಇರೋದು ಪರಮಾತ್ಮಂದು, ಕುಡಿತಾ ಇರೋ ನೀರು ಪರಮಾತ್ಮನಂದು, ಸೇವಿಸ್ತಾ ಇರುವ ಪ್ರಸಾದ ಪರಮಾತ್ಮನಂದು. ಆದರೆ ಮಧ್ಯವರ್ತಿಗಳ ಕಾಟದಿಂದ ಇವತ್ತು ಅಂಥ ಪರಮಾತ್ಮನನ್ನೇ ಇವರಿಂದ ಕಿತ್ತುಕೊಳ್ತಿದ್ದಾರೆ, ದೂರ ಮಾಡ್ತಿದ್ದಾರೆ ಅನ್ನೋದು ಅವರಿಗೆ ತುಂಬ ನೋವು ತಂದಿರುವಂಥ ವಿಚಾರ. ಈ ಸಮಾನತೆಯನ್ನು ತರಬೇಕು ಅಂತ BASAVANNA ಹೋರಾಟ ಮಾಡಿದರೆ ಹೊರತಾಗಿ ಇವೆಲ್ಲ ಯಾವ ಕೆಲಸಕ್ಕೆ ಬರದೇ ಇರೋ ಸಲುವಾಗಿ ಎಲ್ಲ ಅವರು ಬಡದಾಡಿದ್ದು. ಇದು ಸರಿ ಹೋಗ್ಬಿಟ್ರೆ ಇದು ಸರಿ ಹೋಗುತ್ತೆ, ಬೀಜನೇ ಸರಿ ಇಲ್ಲ ಅಂದ್ರೆ ವೃಕ್ಷ ಎಷ್ಟೇ ರೋಗಗ್ರಸ್ತವಾಗಿದ್ದರೂ ಕೂಡ ಅದನ್ನು ಏನು ಸರಿ ಮಾಡೋಕ್ಕಾಗುತ್ತೆ? ಬೀಜಕ್ಕೆ ಇಲ್ಲಿ ರೋಗ ಬಂದಾಗ ವೃಕ್ಷಕ್ಕೆ ನೀವು ಏನು ನೀರು ಹಾಕಿ ಏನು ಮಾಡೋರಿದ್ರಿ? ಅದಕ್ಕೆ ಅಣ್ಣ ಬಸವಣ್ಣನವರು ಈ ರೆಂಬೆ ಕೊಂಬೆಗಳನ್ನು ಸರಿ ಮಾಡೋದು ಮುಖ್ಯ ಅಲ್ಲ, ಒಳಗಡೆ ಇರುವ ಬೀಜವನ್ನು ಸರಿ ಮಾಡಿದ್ರೆ ವೃಕ್ಷ ಆಟೋಮೆಟಿಕ್ ಆಗಿ ಸರಿ ಹೋಗುತ್ತೆ. ಬೀಜವನ್ನು ಶಕ್ತಿಶಾಲಿಯಾಗಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ಜೀವನ, ಸಮಾಜ, ಶಿಕ್ಷಣ ಎಲ್ಲವೂ ಕೂಡ ಸುಧಾರಿಸುತ್ತೆ. ಅಂಥ ಒಂದು ಸತ್ಯ ಜ್ಞಾನ ಯಾವುದು ಅಂದರೆ ಶಿವನನ್ನು ಪೂಜಿಸುವುದು, ಶಿವನನ್ನು ಜಪಿಸುವುದು, ಶಿವನನ್ನು ಆರಾಧಿಸುವುದು, ಶಿವನನ್ನು ಸ್ಮೃತಿ ಮಾಡುವುದು, ಶಿವನನ್ನು ಪ್ರೀತಿಸುವುದು, ಶಿವನಿಂದ ಶಾಂತಿ ಶಕ್ತಿಗಳನ್ನು ಪಡೆಯುವುದು ಪ್ರತಿಯೊಬ್ಬ ಆತ್ಮರ ಜನ್ಮ ಸಿದ್ಧ ಅಧಿಕಾರ. ಇದನ್ನು ತಡೆಯುವ ಶಕ್ತಿ ಯಾರೊಬ್ಬರಿಗೂ ಇಲ್ಲ ಎನ್ನುವಂತಹ ಶ್ರೇಷ್ಠ ಸಮಾನತೆಯ ಸತ್ಯವನ್ನು ಸಾರಿದ್ದು ಅಣ್ಣ BASAVANNA. ಅವರಿಗೆ ಇಷ್ಟು ದೂರ ಕೊಟ್ಟರೆ ಆ ಪರಮಾತ್ಮನನ್ನೇ ಇವರಿಗೆ ಕೊಡಬೇಕು. ಸಣ್ಣ ಪುಟ್ಟ ಪೋಸ್ಟು, ಸಣ್ಣ ಪುಟ್ಟ ಆಸ್ತಿ, ಸಣ್ಣ ಪುಟ್ಟ ವ್ಯವಹಾರ ಅಲ್ಲ, ಆ ಸೃಷ್ಟಿಕರ್ತ ಪರಮಾತ್ಮನನ್ನೇ ಇವರಿಗೆ ಕೊಟ್ಟು ಬಿಟ್ಟರೆ ಇನ್ಯಾವುದರ ಕೊರತೆ ಇರುತ್ತೆ? ಒಂದು ಕಡೆ ಇಡೀ ಸೃಷ್ಟಿ ಸ್ಥೂಲ ಪ್ರಕೃತಿ ಪಂಚತತ್ವಗಳಿಂದ ಕೂಡಿದ ಬ್ರಹ್ಮಾಂಡ, ಇನ್ನೊಂದು ಕಡೆ ಆ ಬ್ರಹ್ಮಾಂಡದ ಒಡೆಯ ಪರಮಾತ್ಮ ಶಿವ. ಇಬ್ಬರನ್ನ ಇಟ್ಟರೆ ನಾವು ಯಾರನ್ನ ಆರಿಸ್ಕೊಳ್ತೀವಿ?
ಸ್ಥೂಲವಾದ ಶರೀರ, ಮಾನ, ಶಾನ, ಕೀರ್ತಿ, ವೈಭವ ಇದು ಬೇಕು, ಅಥವಾ ಸ್ವಯಂ ನಿರಾಕಾರ ಪರಂಜ್ಯೋತಿ ಪರಮಾತ್ಮ ಶಿವ ಈತನನ್ನು ಆರಿಸ್ಕೊಳ್ತೀವೋ? ಇವತ್ತು ನಾವೆಲ್ಲ ಬಡ್ದಾಡ್ತಾ ಇರೋದು ಇದಕ್ಕೋಸ್ಕರ. ಇದಕ್ಕೋಸ್ಕರ ಯಾರು ಬಡ್ತಾ ಇರ್ತಲ್ಲ. ಯಾರೆಲ್ಲ ಇವತ್ತು BASAVANNA ನ ಹೆಸರು ಬಳಸ್ಕೊಳ್ತಾ ಇದ್ದೀವಿ, ಯಾರೆಲ್ಲ ಇವತ್ತು ಸಮಾನತೆಯ ಬಗ್ಗೆ ಮಾತಾಡ್ತೀವಿ, ಮೊದಲು ಶಿವನ ಬಗ್ಗೆ ಮಾತಾಡಿ. ಶಿಕ್ಷಣದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಮೊದಲು ಶಿವನ ಬಗ್ಗೆ ಮಾತಾಡಿ. ಶಿವನಲ್ಲಿ ಶಿಕ್ಷಣ ಇದೆ, ಶಿವನಲ್ಲಿ ಸಮಾನತೆ ಇದೆ, ಶಿವನಲ್ಲಿ ಸತ್ಯ ಪ್ರೀತಿ ಇದೆ, ಶಿವನಲ್ಲಿ ಸರ್ವಶಕ್ತಿಗಳಿದೆ, ಶಿವನಲ್ಲಿ ಸದ್ಗುಣಗಳಿದೆ. ಆ ಶಿವನನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು, ಶಿವನಿಂದ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು, ಶಿವನ ಸತ್ಯ ದೃಷ್ಟಿಯಲ್ಲಿ ಸರ್ವರನ್ನು ಸಮಾನ ಆತ್ಮರನ್ನು ನೋಡುವ ಭಾವ ಮತ್ತು ಸಂಸ್ಕಾರವನ್ನು ಅವರಿಗೆ ಬೆಳೆಸಿ ಬಿತ್ತಿ, ಆವಾಗ ನೀವು ಯಾವ ಸಮಾನತೆಯನ್ನು ಕೊಡದೇ ಇದ್ದರೂ ಕೂಡ ಇಡೀ ಜಗತ್ತು ಅವರಿಂದ ಬೀಳುತ್ತೆ, ಇಡೀ ಜಗತ್ತು ಪ್ರಕೃತಿ ಸಹಿತವಾಗಿ ಅವರ ಕಾಲಿಗೆ ಬೀಳುತ್ತೆ. ಕೊಟ್ಟರೆ ಅಂಥ ಯೋಗ್ಯತೆಯನ್ನು ಕೊಡಬೇಕೇ ಹೊರತಾಗಿ ನಾನೇನೋ ಒಂದು ಸ್ವೀಟ್ ಕೊಡಿಸ್ಬಿಟ್ಟೆ, ನಾನೇನೋ ಒಂದು ಪದವಿ ಕೊಡಿಸ್ಬಿಟ್ಟೆ, ನಾನೇನೋ ಒಂದು ಗಿಟ್ಟಿಸಿಬಿಟ್ಟೆ ಇವರಿಗೆ, ಈ ಸಮಾಜಕ್ಕೆ ಇಷ್ಟು ಉಪಕಾರ ಮಾಡಿದೆ, ಈ ಸಮಾಜಕ್ಕೆ ಇಷ್ಟು ಉಪಕಾರ ಮಾಡಿದೆ, ಇದು ಯಾವ ಕೆಲಸಕ್ಕೆ ಬರದೇ ಇರೋ ಉಪಕಾರ? ಇದು ಒಂದು ದಿನ ಹಾಳಾಗಿ ಹೋಗೋದು, ಕೆಟ್ಟು ಹೋಗೋದು, ಕೊಳೆತು ಹೋಗೋದು, ಬಿದ್ದು ಹೋಗೋದು, ಈ ಮನೆ, ಈ ಸಂಪಾದನೆ, ಈ ಸೀಟು ಎಲ್ಲನೂ ಕೂಡ. ಆದರೆ ಯಾವುದು ಅವಿನಾಶಿಯಾಗಿರುವ ಒಳಗಡೆ ಆತ್ಮ ಇದೆ, ಆತ್ಮಜ್ಞಾನ ಕೊಡಿ. ಆತ್ಮಕ್ಕೆ ಒಡೆಯನಾಗಿರುವ ಪರಮಾತ್ಮ ಸರ್ವಶಕ್ತಿವಂತನ ಬಗ್ಗೆ ಒಂದಷ್ಟು ಜ್ಞಾನ ಕೊಡಿ. ಆಗ ಆತ್ಮದ ಸಂಸ್ಕಾರ ಇಮರ್ಜಾಗಿ ಪರಮಾತ್ಮನ ಶಕ್ತಿಯನ್ನು ಅನುಭವ ಮಾಡುವ ಪ್ರತಿಯೊಬ್ಬ ಮನುಷ್ಯಾತ್ಮನಿಗೂ ಕೂಡ ಯಾವುದರ ಅವಶ್ಯಕತೆ ಬೀಳೋದಿಲ್ಲ, ಯಾವ ಕೊರತೆಯ ಅನುಭವನೂ ಆಗೋದಿಲ್ಲ. ಎಲ್ಲರಲ್ಲಿಯೂ ಕೂಡ ಕಲ್ಯಾಣವನ್ನೇ ನೋಡ್ತಾನೆ, ಎಲ್ಲರಲ್ಲಿಯೂ ಆ ಶಿವನ ಸ್ವರೂಪವಾದ ಆತ್ಮವನ್ನೇ ನೋಡಿದಾಗ ಯಾಕೆ ಬರೋದಿಲ್ಲ ಸಮಾನತೆ? ಆ ಒಬ್ಬ ಸೃಷ್ಟಿಕರ್ತ ಶಿವನ ಸಂತಾನರು ನಾವೆಲ್ಲ ಅನ್ನುವ ಆತ್ಮೀಯ ಭಾವ ಬಂದಾಗ ಕಳ್ಳನಲ್ಲಿ ಶಿವನ ಸ್ವರೂಪವನ್ನು ಕಾಣಲಿಕ್ಕೆ BASAVANNAನಿಗಾಗತ್ತೆ ಅಂದರೆ ನಮಗೆ ಯಾಕೆ ಆಗೋದಿಲ್ಲ? ಯಾರಿವತ್ತು BASAVANNAನವರ ಬಗ್ಗೆ ಮಾತಾಡುತ್ತೀರಿ? ಯಾರಿವತ್ತು ಗೌತಮ್ ಬುದ್ಧ ಬಗ್ಗೆ ಮಾತಾಡ್ತೀರಿ? ಯಾರು ಯೇಸು ಕ್ರಿಸ್ತರ ಬಗ್ಗೆ ಮಾತಾಡ್ತೀರಿ? ಯಾರು ಶಿವನ ಬಗ್ಗೆ ಮಾತಾಡ್ತೀರಿ? ಯಾರು ಸಮಾಜದ ಬಗ್ಗೆ ಮಾತಾಡ್ತೀರಿ? ಯಾರು ಶಿಕ್ಷಣದ ಬಗ್ಗೆ ಮಾತಾಡ್ತೀರಿ? ಯಾರು ಸಮಾನತೆಯ ಕುರಿತಾಗಿ ಮಾತಾಡ್ತೀವಲ್ಲ, ಇದೆಲ್ಲದಕ್ಕೂ ಪರಿಹಾರ ಒಂದೇ, ಆ ಪರಮ ಪವಿತ್ರ ಪರಮಾತ್ಮನನ್ನು ಯಥಾರ್ಥವಾಗಿ ಅರಿತುಕೊಳ್ಳೋದು, ಆ ಪರಮಾತ್ಮನ ದೈವಿ ಸಂಸ್ಕಾರವನ್ನು ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಳೋದು. ಸಂಸ್ಕಾರ ಸರಿ ಹೋಗದ ಹೊರತು ಸಂಸಾರ ಸರಿಯಾಗೋದಿಲ್ಲ. ಸಮಾಜವನ್ನು ನೀವು ಒಂದು ಕಡೆಯಿಂದ ಸರಿ ಮಾಡೋಕ್ಕೋದ್ರೆ ಇನ್ನೊಂದು ಕಡೆಯಿಂದ ಕೆಡ್ತಾ ಹೋಗುತ್ತೆ. ಯಾಕಂದರೆ ಇದು ಪ್ರಕೃತಿಯ ನಿಯಮ.
ಕೂಡಿದ್ದೆಲ್ಲ ಅಗಲಬೇಕು, ಅಗಲದ್ದೆಲ್ಲ ಕೂಡಬೇಕು, ಏರಿದ್ದೆಲ್ಲ ಇಳಿಬೇಕು, ಇಳಿದದ್ದೆಲ್ಲ ಏರಬೇಕು. ಸತೋ ರಜೋ ತಮೋದಲ್ಲಿ ಬಂದು ಅಂತ್ಯ ಆಗಬೇಕು. ಚೆನ್ನಾಗಿರಬೇಕು, ಕೆಡಬೇಕು, ಹಾಳಾಗಬೇಕು, ಮತ್ತೆ ಚೆನ್ನಾಗಾಗಬೇಕು. ಇದು ರೀಸೈಕಲ್, ಇದು ಪ್ರಕೃತಿ ಇರೋದು. ಪರಿವರ್ತನೆ ಪುನರಾವರ್ತನೆಯೇ ಜಗದ ನಿಯಮ ಇದು. ಇದನ್ನು ನೀವು ಚಕ್ರವನ್ನು ಹಿಡಿದು ನಿಂತ್ಕೊಂಡ್ರೆ ಎಷ್ಟು ದಿನ ನಿಂತ್ಕೊಳ್ಳೋರಿದ್ದೀರಿ, ಎಷ್ಟು ಹೊತ್ತು ಹಿಡ್ಕೊಳ್ಳೋರಿದ್ದೀರಿ? ಸೂರ್ಯನನ್ನು ತಡೆದು ನಿಲ್ಲಿಸ್ತೀನಿ ಅನ್ನೋ ತಾಕತ್ತು ಯಾರಿಗಿದೆ ಇವತ್ತು? ಯಾವ ವಿಜ್ಞಾನಕ್ಕಿದೆ ಹೇಳಿ? ಯಾರ ಮಾತಿಗಾದರೂ ಬಗ್ಗುತ್ತಿದ್ದಾನ, ಜಗ್ಗುತ್ತಿದ್ದಾನ ಸೂರ್ಯ? ಹಾಗಾಗಿ ನಾವು ಕೂಡ ಸಮಯಕ್ಕೆ ತಕ್ಕಂತೆ ಸೃಷ್ಟಿಯ ನಿಯಮಕ್ಕನುಸಾರವಾಗಿ ಪರಿವರ್ತನೆಯಾಗುವ ಈ ಜಗತ್ತನ್ನು ತಿದ್ದಿ ಗೆದ್ದವರು ಯಾರೂ ಇಲ್ಲ. ಅದಕ್ಕೆ ಅಣ್ಣ BASAVANNA ಹೇಳಿದ್ದು, ತಿದ್ದುವುದಾದರೆ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮರೆಯವರಿಗಾಗಿ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳಿದ. ಸುಮ್ಮನೆ ಇವರು ಉದ್ರಿ ಭಾಷಣ ಹೊಡ್ಕೊಂಡು ಇವ್ರನ್ನ ಉದ್ಧಾರ ಮಾಡ್ತೀವಿ, ಇವ್ರನ್ನ ಉದ್ಧಾರ ಮಾಡ್ತೀವಿ, ಈ ಸಮಾಜ ಹಿಂಗಾಗ್ಬಿಡ್ತು, ಆ ಸಮಾಜ ಹಂಗಾಗ್ಬಿಡ್ತು, ಇವ್ರ ಮೇಲೆ ಬೆರಳು ಮಾಡು, ಇವ್ರ ಮೇಲೆ ಬೆರಳು ಮಾಡು. ಇದು ಬರೀ ಒಣ ಭಾಷಣ, ಒಣ ಮಾತು, ಯಾವ ಕೆಲಸಕ್ಕೆ ಬರೋದಿಲ್ಲ. ಮೊದಲು ನಿಮ್ಮ ಮನಸ್ಸನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಅಂತರಾತ್ಮವನ್ನು ನೀವು ನೋಡ್ಕೊಳ್ಳಿ, ಎಷ್ಟು ನಿನ್ನ ಬಗ್ಗೆ ನೀನು ಅರ್ಥ ಮಾಡ್ಕೊಂಡಿದೀಯಾ. ಅದಕ್ಕೆ ಅರಿತರೆ ಶರಣ, ಮರೆತರೆ ಮಾನವ. ನಿಮಗೆ ಮೊದಲು ಶರಣರ ಬಗ್ಗೆ ಅರಿವಿದೆಯಾ? ಶರಣ ಅಂದರೆ ಏನು? ಅರಿವು. ಅರಿವಿದ್ದವನು ಶರಣ. ಯಾವ ಅರಿವು? ಈ ಪ್ರಶ್ನೆಗಳನ್ನು ಮೊದಲು ನಾನು ಶರಣ ಅಂದರೆ ಈ ಪ್ರಶ್ನೆ ಹಾಕಿಕೊಳ್ಳಬೇಕು. ನನ್ನ ಬಗ್ಗೆ ನನಗೆ ಎಷ್ಟು ಗೊತ್ತು? ಸಮಾಜದ ಬಗ್ಗೆ ಬಿಡಿ, ಶಿಕ್ಷಣದ ಬಗ್ಗೆ ಬಿಡಿ, ಆಮೇಲೆ ನೋಡ್ಕೊಳ್ಳೋಣ. ಆದರೆ ಮೊದಲು ನನ್ನ ಬಗ್ಗೆ ಎಷ್ಟು ನನಗೆ ಗೊತ್ತಿದೆ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ನಾನು ಯಾರಾಗಿದ್ದೇನೆ, ನನ್ನಲ್ಲಿ ಏನು ತಾಕತ್ತಿದೆ, ನನ್ನಲ್ಲಿ ಯಾವ್ಯಾವ ವಿಶೇಷತೆಗಳಿದೆ, ಎಷ್ಟು ಗುಣಗಳಿದೆ, ಎಷ್ಟು ಶಕ್ತಿಗಳಿದೆ, ನಾನು ಎಲ್ಲಿಂದ ಬಂದಿರೋವನು, ಏನಕ್ಕಾಗಿ ಬಂದಿರೋವನು, ಎಲ್ಲಿಗೆ ಹೋಗಬೇಕಾಗಿದೆ, ನನಗೂ ಪರಮಾತ್ಮನಿಗೂ ಏನು ಸಂಬಂಧ? ಈ ಎಲ್ಲ ಪ್ರಶ್ನೆಗಳಿಗೆ ಮೊದಲು ಉತ್ತರ ಕಂಡುಕೊಂಡ ಮೇಲೆ ಮುಂದಿನ ಶರಣರ ಬಗ್ಗೆ ಮಾತಾಡಬೇಕು, ಶಿವನ ಬಗ್ಗೆ ಮಾತಾಡಬೇಕು, ಸಮಾಜದ ಬಗ್ಗೆ ಮಾತಾಡಬೇಕು. ಕಸಪರಿಗೆ ಗೂಡಿಸಬೇಕು ಅಂತಂದರೆ ಮೊದಲದು ಗಟ್ಟಿಯಾಗಿರಬೇಕು. ಕಸ ಗೂಡಿಸಬೇಕು ಪೊರಕೆ ಅಂದರೆ ಮೊದಲದು ಗಟ್ಟಿಯಾಗಿ ಕಟ್ಟಿರಬೇಕು, ಮತ್ತು ಅದನ್ನು ಕೂಡ ಸ್ವಚ್ಛವಾಗಿರಬೇಕು. ಅದು ಶುದ್ಧವಿರದ ಹೊರತು ಅದೇನು ಕಸ ಗುಡಿಸುತ್ತೆ? ಅದೇ ಗಟ್ಟಿ ಇರದ ಹೊರತು ಅದು ಯಾವ ಕಸವನ್ನು ತಳ್ಳೋದಿದೆ, ಗುಡಿಸೋದಿದೆ.
ಲೂಸಾಗಿರುವ ಪೊರಕೆಯನ್ನು ಹಿಡ್ಕೊಂಡು, ಬಿದ್ದೋಗುವ ಕಡ್ಡಿಗಳನ್ನು ಹಿಡ್ಕೊಂಡು ನಾವೇನು ಕಸ ಗುಡಿಸ್ತೀವಿ? ನಾವು ಕಸ ಗುಡಿಸೋ ಬದಲಿಗೆ ಮತ್ತೆ ಕಸನೇ ಹಾಕ್ತೀವಿ ಅಲ್ಲ. ಅದೇ ಥರ ಸಮಾಜ ಸುಧಾರಣೆ ಮಾಡಬೇಕು ಅಂದರೆ, ಶಿಕ್ಷಣವನ್ನು ಸುಧಾರಣೆ ಮಾಡಬೇಕು ಅಂತಂದರೆ, ಸಮಾನತೆಯ ಬಗ್ಗೆ ತರಬೇಕು, ಮಾತಾಡಬೇಕು ಅಂತಂದರೆ, ಮೊದಲು ನನ್ನಲ್ಲಿ ಏನಿದೆ, ನಾನು ಎಷ್ಟು ಗಟ್ಟಿಯಾಗಿದ್ದೇನೆ, ನನ್ನ ಬಗ್ಗೆ ನಾನೆಷ್ಟು ಅರ್ಥ ಮಾಡಿಕೊಂಡಿದ್ದೇನೆ, ನನ್ನ ತಂದೆ ಪರಮಾತ್ಮ ಶಿವನ ಕುರಿತಾಗಿ ಏನು ಅರ್ಥ ಮಾಡಿಕೊಂಡಿದ್ದೇನೆ, ಈ ಎಲ್ಲ ಪ್ರಶ್ನೆಗಳನ್ನು ಹಾಕಿಕೊಂಡು ಇದಕ್ಕೆ ಯಥಾರ್ಥವಾದ ಮನಸ್ಸೋ ಇಚ್ಛೆ ಅಲ್ಲ ಉತ್ತರ, ಯಥಾರ್ಥವಾದ ಅರ್ಥವನ್ನು ಅರಿತು ಅದನ್ನು ಜೀವನದಲ್ಲಿ ಧಾರಣೆ ಮಾಡಿ ಆ ಲಿಂಗ ಸ್ವರೂಪ, ಶಿವಸ್ವರೂಪ, ಚೈತನ್ಯ ಆತ್ಮನ ಸ್ವರೂಪ ನಾನು ಎಂದು ಈ ಭ್ರುಕುಟಿಯ ಮಧ್ಯದಲ್ಲಿ, ಈ ಶರೀರದೊಳಗಡೆ, ಮನೆ ಎಂಬ ಮಂದಿರದೊಳಗಡೆ ನಾನು ಒಂದು ಮೂರ್ತಿಯಾಗಿ ಚೈತನ್ಯವಾಗಿ ಕೂತಿದ್ದೇನೆ ಅನ್ನುವ ಸತ್ಯ ಕನಿಷ್ಠ ಆತ್ಮ ಪ್ರಜ್ಞೆ ನಮ್ಮಲ್ಲಿ ಇಲ್ಲ ಅಂತಂದರೆ ಅವರು ಯಾವುದಕ್ಕೂ ಯೋಗ್ಯ ಇಲ್ಲ. ಕನಿಷ್ಠ ನನ್ನನ್ನು ಈ ಶರೀರ ಅಲ್ಲ, ನಾನೊಂದು ಚೈತನ್ಯ ಆತ್ಮ ಅಂತ ಅರಿತವನೇ ನಿಜವಾದ ಶರಣ. ಆತ್ಮವನ್ನು ಅರಿತು ಆತ್ಮದ ತಂದೆಯಾಗಿರುವ ಪರಮಾತ್ಮ ಶಿವನನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳದ ಹೊರತು ಇಡೀ ವಿಶ್ವವನ್ನಾಗಲಿ ಅಥವಾ ಯಾರೊಬ್ಬರನ್ನಾಗಲಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಕೂಡ ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವಚನಗಳನ್ನು ಕಂಠ ಮಾಡಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾನು ಎಷ್ಟು ಅದರ ಯಥಾರ್ಥದಲ್ಲಿ ಬಂದಿದ್ದೇನೆ, ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಅನ್ನೋದು ಮುಖ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಸತ್ಯ ಶರಣರಾಗೋಣ. ನಮ್ಮನ್ನು ನಾವು ಆತ್ಮ ಜ್ಯೋತಿಗಳು, ನಿರಾಕಾರ ಶಕ್ತಿಗಳು ಅಂತ ತಿಳಿದು ಆ ಪರಮಾತ್ಮ ತಂದೆಯ ನೆನಪಲ್ಲಿದ್ದು ಪರಂಜ್ಯೋತಿ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಶಿವನರಿತ ಶರಣರು ಎನ್ನುವ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.